Hi my dear friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಇದು ಒಂದು ಎಲ್ಲ ಗ್ರಾಮ ಪಂಚಾಯಿತಿಗಳಿಗೆ ಒಂದು ಉಪಯುಕ್ತವಾಗಿರ್ತಕ್ಕಂಥ ಒಂದು ಮಾಹಿತಿಯನ್ನು ನಾನು ನಿಮಗೆ ನೀಡಲಿಕ್ಕೆ ಬರ್ತಾ ಇದ್ದೇನೆ. ನೀವೆಲ್ಲರೂ KHAJANE 2 ಲಾಗಿನ್ನಲ್ಲಿ ಸಾಕಷ್ಟು ಗ್ರಾಮ ಪಂಚಾಯಿತಿಗಳು ಸಮುದಾಯ ಶೌಚಾಲಯಗಳ ಪೇಮೆಂಟನ್ನು ಮತ್ತು ಬೂದು ನೀರು ನಿರ್ವಹಣೆಯ ಪೇಮೆಂಟನ್ನು, ಅಂದರೆ CSC ಮತ್ತು GWM grey water management payment ಮಾಡುವ ಸಮಯದಲ್ಲಿ ನಿಮ್ಮದೇ ಗ್ರಾಮ ಪಂಚಾಯಿತಿಯ GST number ಕೇಳುತ್ತೆ. ಆ GST number, ನಿಮ್ಮದೇ ಗ್ರಾಮ ಪಂಚಾಯಿತಿಯ GST number ಎಲ್ಲಿ K2 ಲಾಗಿನ್ನಲ್ಲಿ ಸಿಗುತ್ತೆ ಅನ್ನೋದ್ರ ಕುರಿತು ನಾನು ಪ್ರಾಕ್ಟಿಕಲ್ ಆಗಿ ನಿಮಗೆ ತೋರಿಸ್ತಾ ಇದ್ದೇನೆ. ಇಲ್ಲಿ ಕೆಲವೊಬ್ಬರಿಗೆ ತಮ್ಮ ತಮ್ಮ ಗ್ರಾಮ ಪಂಚಾಯಿತಿಗಳ GST number ಗೊತ್ತಿರೋದಿಲ್ಲ. ಆ ಗ್ರಾಮ ಪಂಚಾಯಿತಿಗಳ GST number ಎಲ್ಲಿ ಸಿಗುತ್ತದೆ ಅನ್ನೋದ್ರ ಕುರಿತು ನಿಮ್ಮ K2 ಲಾಗಿನ್ನಲ್ಲಿ ನಾನು ತೋರಿಸ್ತೇನೆ. ಆ K2 ಲಾಗಿನ್ಗೆ ನೀವು ಡೈರೆಕ್ಟಾಗಿ ಹೋದರೆ ಆ ಲಾಗಿನ್ನಲ್ಲಿ ನಿಮಗೆ GST number ಸಿಗುತ್ತೆ. ಆ GST ನಂಬರನ್ನು ಹಾಕಿ ಪೇಮೆಂಟ್ ಮಾಡುವ ಸಮಯದಲ್ಲಿ ಆ ಒಂದು ನಮ್ಮ ಗ್ರಾಮ ಪಂಚಾಯಿತಿಯ GST ನಂಬರನ್ನು ಹಾಕಿ ನೀವು K2 ಬಿಲ್ಲನ್ನು ಕ್ರಿಯೇಟ್ ಮಾಡಬೇಕಾಗ್ತದೆ. ಅಲ್ಲಿ K2 ಬಿಲ್ಲನ್ನು ಕ್ರಿಯೇಟ್ ಮಾಡಿದ ನಂತರ ನೀವು ಖಜಾನೆಗೆ ನೀವು ಮ್ಯಾನ್ಯುವಲ್ ಬಿಲ್ಗಳನ್ನು ಸಬ್ಮಿಟ್ ಮಾಡ್ತೀರಾ ಅದು. ಬಟ್ ಕೆಲವೊಬ್ಬರಿಗೆ, ಸಾಕಷ್ಟು ಜನರಿಗೆ ತಮ್ಮ ಗ್ರಾಮ ಪಂಚಾಯತಿಯ GST bill ಅಲ್ಲ, GST number ಎಲ್ಲಿ ಸಿಗುತ್ತೆ ಅಂತೇಳಿ ಗೊತ್ತಿರೋದಿಲ್ಲ. ಅಂಥವರಿಗಾಗಿ ಈ ಮಾಹಿತಿಯನ್ನು ನಾನು ನಿಮಗೆ ಇವತ್ತು ತೋರಿಸ್ಲಿಕ್ಕೆ ಬರ್ತಾ ಇದ್ದೇನೆ. ಈಗಾಗಲೇ ನಾನು ಒಬ್ಬರ ಪಂಚಾಯತಿಯ K2 ಲಾಗಿನನ್ನು ನಾನು ನಿಮಗೆ ಲಾಗಿನ್ ಆಗಿದ್ದೇನೆ. ಅಲ್ಲಿ ಮೊದಲನೇದಾಗಿ ನೀವು ಕೇಸ್ ವರ್ಕರ್ ಲಾಗಿನ್ಗೆ ಹೋಗಬೇಕು. ಕೇಸ್ ವರ್ಕರ್ ಲಾಗಿನ್ಗೆ ಹೋದ ತಕ್ಷಣವೇ ನಿಮಗೆ ಇಲ್ಲಿ ಬಂದು right side, left side ಬಂದು ಡೆಪಾಸಿಟ್ ಅಂತ ಇದೆ. ಅಲ್ಲಿ ಡೆಪಾಸಿಟ್ ಅಂತೇಳಿ ತೋರಿಸ್ತಾ ಇದ್ದೇನೆ. ಡೆಪಾಸಿಟಿಗೆ ಹೋಗಿ ಕೆಳಗಡೆ ಟ್ರಾನ್ಸಾಕ್ಷನಲ್ಲಿ ಹೋಗಿ ಅಲ್ಲಿ ಬಂದು ಪ್ರಿಪರೇಷನ್ ಆಫ್ ಡ್ರಾಫ್ಟ್ ಬಿಲ್ ಅಂತೇಳಿ ಅಲ್ಲಿ ಲಾಸ್ಟ್ ಕೆಳಗಡೆ ಬರುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ಹೀಗೆ ಬರುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ನಿಮಗೆ ಇವೆರಡೂ ಓಪನ್ ಆಗ್ತವೆ, ಏಕ ರವಾನೆ ಮತ್ತು ಬಹು ರವಾನೆ ಅಂತೇಳಿ. ಅಲ್ಲಿ ಏಕ ರವಾನೆ ಮೇಲೆ ನೀವು ಕ್ಲಿಕ್ ಮಾಡಬೇಕು. ಬಹು ರವಾನೆ ಬೇಕಾಗಿಲ್ಲ. ಏಕ ರವಾನೆ, ಸಿಂಗಲ್ ರೆಮಿಟೆನ್ಸ್ ಅಂತ ಏನು ಬರುತ್ತೆ ಅದ್ರ ಮೇಲೆ ಕ್ಲಿಕ್ ಮಾಡಿ ಸಬ್ಮಿಟ್ ಮಾಡಿಕೊಂಡ್ರೆ ಇಲ್ಲಿ ಠೇವಣಿ ಖಾತೆ ಸಂಖ್ಯೆ ಅಂತೇಳಿ ಇದೆ ನೋಡಿ, ಡೆಪಾಸಿಟ್ ಅಕೌಂಟ್ ನಂಬರ್. ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ನಿಮಗೆ ಅಲ್ಲಿ GST number ಸಿಗುತ್ತೆ.
ಈಗ ನಾನು ಕ್ಲಿಕ್ ಮಾಡ್ತಾ ಇದ್ದೇನೆ, ನೀವು ನೋಡಿ. ಕ್ಲಿಕ್ ಮಾಡ್ತಾ ಇದ್ದೇನೆ. ಅಲ್ಲಿ ಕೆಳಗಡೆ ಇದೆ ನೋಡಿ, ಕೆಳಗಡೆ 10 ಅದೇನು ಬರುತ್ತಲ್ವ ಕೆಳಗಡೆ, ಅದು ನಿಮ್ಮದು GST number, ನಿಮ್ಮ ಗ್ರಾಮ ಪಂಚಾಯತಿಯ GST number ಆಗಿರ್ತದೆ. ಆ ನಂಬರನ್ನು ಹಾಕಿ CSC ಅಂದರೆ ಸಮುದಾಯ ಶೌಚಾಲಯ ಪೇಮೆಂಟ್ ಮಾಡುವ ಸಮಯದಲ್ಲಿ ಮತ್ತು ಗ್ರೇ ವಾಟರ್ ಮ್ಯಾನೇಜ್ಮೆಂಟ್ ಬೂದು ನೀರು ನಿರ್ವಹಣೆಯ ಒಂದು ಬಿಲ್ಗಳನ್ನು ಕ್ರಿಯೇಟ್ ಮಾಡುವ ಸಮಯದಲ್ಲಿ ಈ GST ನಂಬರನ್ನು ಹಾಕಲೇಬೇಕಾಗುತ್ತೆ. ಈ ನಂಬರ್ ನಿಮಗೆ ಕೆಲವೊಬ್ಬರಿಗೆ ಗೊತ್ತಿರೋದಿಲ್ಲ, ಎಲ್ಲಿ ಸಿಗುತ್ತೆ ಎಲ್ಲಿಲ್ಲ, ನಮ್ಮ ಗ್ರಾಮ ಪಂಚಾಯತಿ GST number ಇಲ್ಲ ಅಂತ ಅಂದ್ಕೊಂಡಿರ್ತಾರೆ. ಬಟ್ ನಿಮ್ಮ ಗ್ರಾಮ ಪಂಚಾಯತಿ GST number ಇದ್ದೇ ಇರುತ್ತೆ. ಆ ನಂಬರನ್ನು ಹಾಕಿ ನೀವು ಪೇಮೆಂಟನ್ನು ಮಾಡ್ಕೊಳ್ಬಹುದು. Okay friends, thank you, thank you very much.